ಎಸ್, ಇದೀಗ ಸ್ಯಾಂಡ್ಲ್ವುಡ್ ನಲ್ಲಿ ಇದೀಗ ಬಹುದೊಡ್ಡದಾದಂತ ಒಂದು ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಸ್ಯಾಂಡ್ಲ್ವುಡ್ ನಟಿಗೆ ಲೈಂಗಿಕ ಕಿರುಕುಳ ಒಂದು ಕಡೆ ಆರೋಪ ಇದೀಗ ಕೇಳಿ ಬರ್ತಾ ಇದೆ. ನೋಡಿ, ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಅನ್ನೋರು ಇದೀಗ ಅರೆಸ್ಟ್ ಮಾಡಲಾಗಿದೆ. ಸೊ ಇದೇ ವ್ಯಕ್ತಿ ಒಂದು ಕಡೆ ಕಿರುಕುಳವನ್ನ ಕೊಟ್ಟಿದ್ದ ಅನ್ನುವಂಥದ್ದು, ಲೈಂಗಿಕವಾಗಿ ಕಿರುಕುಳವನ್ನ ಕೊಟ್ಟಂತ ವ್ಯಕ್ತಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಇದೀಗ ಅರೆಸ್ಟ್ ಮಾಡಲಾಗಿದೆ. ಎ we are group ಸಂಸ್ಥಾಪಕರಾಗಿರುವಂತಹ ಅರವಿಂದ್ ರೆಡ್ಡಿ ಮಹಾರಾಜ ಬಳ್ಳಾರಿ ಟಾಕ್ಸ್ ಕ್ರಿಕೆಟ್ ತಂಡದ ನಾಯಕರು ಕೂಡ ಆಗಿದ್ರು. ನೋಡಿ, ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಆರೋಪಿ ರೆಡ್ಡಿಯನ್ನ ಒಂದ್ ಕಡೆ ಅರೆಸ್ಟ್ ಮಾಡಲಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಬಳಿಯ ಏರ್ಪೋರ್ಟ್ ಬಳಿ ಬೆಂಗಳೂರಿನ ಆರ್ ಆರ್ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಐದು ದಿನಗಳ ಹಿಂದೆ ಕೇಸ್ ಗೋವಿಂದರಾಜನಗರ ಠಾಣೆಗೆ ಒಂದ್ ಕಡೆ ವರ್ಗಾವಣೆ ಆಗಿತ್ತು. ಎಸಿಪಿ ಚಂದನ್ ಮತ್ತು ಸುಬ್ರಹ್ಮಣಿ ನೇತೃತ್ವದಲ್ಲಿ ತಂಡ ರಚನೆ ಆಗಿತ್ತು. ನೋಡಿ, ಒಂದು ಕಡೆ ಸ್ಯಾಂಡ್ಲ್ವುಡ್ನಲ್ಲಿ ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರ್ತಾ ಇದೆ. ದಿನ ಬೆಳಗಾದ್ರೆ ಸಾಕು ಈ ರೀತಿಯಾಗಿ ಒಂದು ಕಡೆ ಲೈಂಗಿಕವಾಗಿ ಕಿರುಕುಳವನ್ನ ಕೊಡುವಂತ ಲೆಕ್ಕಾಚಾರ ಆಗಿರ್ಬೋದು. ಅದರ ಜೊತೆಗೆ ಈ ಕಾಸ್ಟಿಂಗ್ ಕೌಚ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೂ ಕೂಡ ಸ್ಯಾಂಡ್ಲ್ವುಡ್ನಲ್ಲಿ ಈ ರೀತಿಯಾದಂಥ ಪದೇ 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 ಒಂದು ರೀತಿಯಾದಂಥ ಆರೋಪಗಳು. ಪ್ರಮುಖವಾಗಿ ಈ ಸ್ಯಾಂಡ್ಲ್ವುಡ್ನ, ಕೇವಲ ಸ್ಯಾಂಡ್ಲ್ವುಡ್ನಲ್ಲ, ಬಾಲಿವುಡ್, ಹಾಲಿವುಡ್, ಟಾಲಿವುಡ್ ಎಲ್ಲಾ ಭಾಗದಲ್ಲೂ ಕೂಡ ಇದೇ ರೀತಿಯಾದಂಥ ಪರಿಸ್ಥಿತಿ. ಒಂದು ಕಡೆ ನಟರ ವಿಚಾರಕ್ಕೆ ಆಗಿರ್ಬೋದು, ಮತ್ತೊಂದು ಕಡೆ ನಿರ್ಮಾಪಕರ ವಿಚಾರಕ್ಕೆ ಆಗಿರ್ಬೋದು, ಅದರ ಜೊತೆ ಡೈರೆಕ್ಟರ್ ವಿಚಾರಕ್ಕೆ ಆಗಿರ್ಬೋದು, ಪ್ರತಿಯೊಂದು ಹಂತದಲ್ಲೂ ಕೂಡ ಅಂತಂದ್ರೆ ಒಂದು ಸ್ಥಾನಮಾನ ಸಿಗಬೇಕಾದಂಥ ಸಂದರ್ಭದಲ್ಲಿ ಸಹಜವಾಗಿ, ಯಾಕಂದ್ರೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ ಸಾಕಷ್ಟು ಜನ ಕಲೆಗಳ ಮೂಲಕ ತಮ್ಮದೇ ಆದಂಥ ಒಂದಿಷ್ಟು ಸ್ಥಾನಮಾನಗಳನ್ನ ಉಳಿಸ್ಕೊಂಡಿದ್ದಾರೆ. ಇನ್ನೊಂದಿಷ್ಟು ಜನ ಮೇಲೆ ಆರೋಪ ಬರ್ತಾ ಇರುವಂಥದ್ದು. ನೋಡಿ, ಈ ರೀತಿಯಾಗಿ ಪ್ರಮುಖವಾಗಿ ಒಂದ್ ಕಡೆ ಬೇರೆ ಹಾದಿ ಹಿಡಿಯೋ ಮೂಲಕ ಈ ರೀತಿಯಾಗಿ ಬಂದಿದ್ದಾರೆ ಅನ್ನುವಂಥ ಒಂದಿಷ್ಟು ಆರೋಪಗಳು. ಸೊ ಈಗ ಸ್ಯಾಂಡ್ಲ್ವುಡ್ನಲ್ಲಿ ಒಂದ್ ಕಡೆ ಪ್ರಮುಖವಾಗಿ ನಾವು ಗುರುತಿಸ್ಕೊಳ್ಬೇಕು ಅಂತಂದಾಗ ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಬೇರೆ ರೀತಿಯಾದಂಥ ಒಂದಿಷ್ಟು ವಿಡಿಯೋಗಳಾಗಿರ್ಬೋದು, ಫೋಟೋಸ್ಗಳಾಗಿರ್ಬೋದು ಸಹಜವಾಗಿ ಆ, ನಟ ನಟಿಯರು ಒಂದಿಷ್ಟು ಅಪ್ಲೋಡ್ ಮಾಡ್ತಾರೆ. ಸೊ ಇದೀಗ ಈ ರೀತಿಯಾದಂಥ ಒಂದು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಸ್ಯಾಂಡ್ಲ್ವುಡ್ ನಟಿಗೆ ಒಂದ್ ಕಡೆ ಲೈಂಗಿಕ ಕಿರುಕುಳ ಆರೋಪ ಇದೆಯಲ್ಲ. ನೋಡಿ, ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಅನ್ನೋರು, ಸೊ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಸೊ ಇಲ್ಲಿ ಅವರು ನಿರಂತರವಾಗಿ ಒಂದ್ ಕಡೆ ಕಿರುಕುಳವನ್ನ ಕೊಡುವಂತ ಮಾಡಿದ್ದಾರೆ ಅನ್ನುವಂಥದ್ದು. ಮಹಾರಾಜ ಬಳ್ಳಾರಿ ಕ್ರಿಕೆಟ್ ತಂಡವನ್ನು ಕೂಡ ನಾಯಕರು ಕೂಡ ಆಗಿರುವಂಥದ್ದು. ಯಾವಾಗ ಶ್ರೀಲಂಕಾದಿಂದ ವಾಪಸ್ ಬರಬೇಕಾದಂಥ ಸಂದರ್ಭದಲ್ಲಿ ಏಕಾಏಕಿ ಒಂದ್ ಕಡೆ ಏರ್ಪೋರ್ಟ್ಗೆ ಬಂದಂತ ಸಂದರ್ಭದಲ್ಲಿ ರೆಡ್ಡಿ ಒಂದ್ ಕಡೆ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ನೋಡಿ, ಶ್ರೀಲಂಕಾದಿಂದ ಬೆಂಗಳೂರಿಗೆ ಬರುವಾಗ ಅರವಿಂದ್ ರೆಡ್ಡಿ ಒಂದ್ ಕಡೆ ಲಾಕ್ ಆಗಿದ್ದಾರೆ. ಇಂದು ಬೆಳಗ್ಗೆ ಜಾವಾ ವಿಮಾನ ನಿಲ್ದಾಣದಲ್ಲಿ ಬಂಧಿಸಿದಂತ ಪೊಲೀಸರು ಆರೋಪಿ ಬಂಧನಕ್ಕೆ ಲುಕೌಟ್ ನೋಟಿಸ್ ನೀಡಿದಂತ ಪೊಲೀಸ್ ಅಧಿಕಾರಿಗಳು ಒಂದ್ ಕಡೆ ಜಾರಿಯನ್ನ ಮಾಡಿದ್ರು. ಸೊ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಆಗಿರ್ಬೋದು, ಸಾಕಷ್ಟು ಉದ್ಯಮಿಯ ಇದರಲ್ಲೂ ಕೂಡ ಹೆಸರನ್ನ ಮಾಡಿದ್ರು. ಅದರ ಜೊತೆಗೆ ಈ ಸಣ್ಣ ಪುಟ್ಟ ಇವೆಂಟ್ಗಳಲ್ಲೂ ಕೂಡ ಭಾಗಿಯಾಗುವ ಮೂಲಕ ಅಂತಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಟ್ರೆಂಡ್ ಕೂಡ ಇದ್ರು. ಆ, ಈ ಕ್ರಿಕೆಟ್ ಟೂರ್ನಿಗಳನ್ನ ನಡೆಸೋದಾಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಒಂದಿಷ್ಟು ಕೆಲಸಗಳನ್ನ ಮಾಡ್ತಾ ಇದ್ರು. ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಆಗಿದ್ರು.
ಸಾಕಷ್ಟು ನಟ ನಟಿಯರಿಗೆ ನಿರ್ಮಾಪಕರಾಗಿಯೂ ಕೂಡ ಒಂದು ಕಡೆ ಸಾಕಷ್ಟು ಪರಿಚಯ ಇದ್ರು. ಅವು ಈ ಇದೇ ಒಂದು ಕಡೆ ಪರಿಚಯವನ್ನ ಒಂದ್ ಕಡೆ ಬಂಡವಾಳ ಮಾಡ್ಕೊಂಡ್ಬಿಟ್ರ ಅನ್ನುವಂಥ ಒಂದ್ ಕಡೆ ಅನುಮಾನ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಚಲನಚಿತ್ರ ನಿರ್ಮಾಪಕರಾಗಿ ಒಂದ್ ಕಡೆ ಅರವಿಂದ್ ರೆಡ್ಡಿ ಒಂದ್ ಕಡೆ ಕಾಣಿಸ್ಕೊಳ್ತಾರೆ. ಸಿನಿಮಾ ರಂಗದಲ್ಲೂ ಕೂಡ ಜೊತೆಗೆ ಅತಿ ಹೆಚ್ಚು ಒಂದ್ ಕಡೆ ಗುರುತಿಸಿಕೊಳ್ಳುವಂತ ಕೆಲಸ ಕೂಡ ಮಾಡ್ತಾರೆ. ನಟ ನಟಿಯರಿಗಾಗಿ ಒಂದಿಷ್ಟು ಹಲವಾರು ಕ್ರಿಕೆಟ್ ಪಂದ್ಯಾವಳಿಗಳು ಕೂಡ ಆಯೋಜನೆ ಮಾಡಿರುವಂಥದ್ದು. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ, ಸಾಕಷ್ಟು ನಟ ನಟಿಯರು ಒಂದಿಷ್ಟು ಕ್ರಿಕೆಟ್ ಆಡುವಂಥದ್ದು ಅಂದ್ರೆ ದೈಹಿಕವಾಗಿ ಮಾನಸಿಕವಾಗಿ ಸದೃಢವಾಗಿ ಇರಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಈಗ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡ್ತಾರೆ. ಅಂತ ಪಂದ್ಯಾವಳಿಗಳು ಕೂಡ ಈ ಅರವಿಂದ್ ರೆಡ್ಡಿ ಒಂದ್ ಕಡೆ ಸಾಕಷ್ಟು ಆಯೋಜನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಸಾಕಷ್ಟು ನಟ ನಟಿಯರು ಕೂಡ ಬಂದು ಭಾಗಿಯಾಗುವ ಮೂಲಕ ಕ್ರಿಕೆಟ್ ಆಡ್ತಾ ಇದ್ರು. ಒಂದ್ ಕಡೆ ಈ ರೀತಿಯಾದಂಥದ್ದು ಅದರಲ್ಲ ಈ ನೋಡಿ ಸಾಕಷ್ಟು ನಟ ನಟಿಯರಿಗೆ ಇವರು ಪರಿಚಯ. ಆ ಯಾಕಂದ್ರೆ ಸಿನಿಮಾಗಳನ್ನ ಒಂದು ರೀತಿಯಾಗಿ ನಿರ್ಮಾಪಕರಾಗಿಯೂ ಕೂಡ ಒಂದ್ ಕಡೆ ಗುರುತಿಸಿಕೊಂಡಿದ್ದಾರೆ. ನೋಡಿ, ಕ್ರಿಕೆಟ್ ಟೂರ್ನಿಯ ಪ್ರಮುಖ ಸ್ಪಾನ್ಸರ್ ಆಗಿಯೂ ಕೂಡ ಎ we are group ಅನ್ನುವಂಥದ್ದು ಏನಿದೆಯಲ್ಲ ಅದರ ಮುಖ್ಯಸ್ಥರು ಕೂಡ ಸಂಸ್ಥಾಪಕರು ಕೂಡ ಕ್ರಿಕೆಟ್ ಟೂರ್ನಿಗಳನ್ನ ಮಾಡ್ತಾ ಇದ್ರು. ಅವರದೇ ಆದಂತ ಒಂದಿಷ್ಟು ಹಿನ್ನೆಲೆಯನ್ನ ಇಟ್ಕೊಂಡಿದ್ರು. ಆದ್ರೆ ಕನ್ನಡ ಚಿತ್ರರಂಗದಲ್ಲಿ ನಾನು ಏನೋ ಒಂದು ಸಾಧನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದರ ಜೊತೆಗೆ ಟೂರ್ನಿಗಳನ್ನ ಆಯೋಜನೆ ಮಾಡುವ ಮೂಲಕ ಒಂದಿಷ್ಟು ದುಡ್ಡು ಆಗಿರ್ಬೋದು, ಹೆಸರು ಮಾಡಬೇಕು ಅನ್ನುವಂಥದ್ದು ಸಾಕಷ್ಟು ಜನರಿಗೆ ಒಂದು ರೀತಿಯಾದಂಥ ಶೋಕಿ ಇರುತ್ತೆ. ಸೊ ಸಾಕಷ್ಟು ನಟ ನಟಿಯರು ಬರ್ತಾ ಇದ್ರು. ಪ್ರಮುಖವಾಗಿ ಕಿರುತೆರೆಯಲ್ಲಿ ಬೆಳ್ಳಿತೆರೆಯಲ್ಲಿ ಕಾಣಿಸ್ಕೊಳ್ತಾ ಇರುವಂಥ ನಟಿಯರು ಕೂಡ ಬಂದು ಈ ಟೂರ್ನಿಯಲ್ಲಿ ಆಡುವ ಮೂಲಕ ತನ್ನದೇ ಆದಂಥ ಒಂದಿಷ್ಟು ಸಹಜವಾಗಿ ಆಡ್ತಾ ಇದ್ರು. ಸೊ ಇದೇ ಸಂದರ್ಭದಲ್ಲಿ ಗಮನಿಸ್ತಾ ಹೋದಾಗ ನೋಡಿ, ಈಗ ನಟಿಗೆ ಕಿರುಕುಳ ಅರವಿಂದ್ ಅರೆಸ್ಟ್ ಅನ್ನುವಂಥದ್ದು ಇದೆಯಲ್ಲ, ಯಾವಾಗ ಏನಾಯ್ತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತಾ ಇವೆ. ನೋಡಿ, ಎ we are group ನ ಸಂಸ್ಥಾಪಕರಾಗಿರುವಂತಹ ಅರವಿಂದ್ ವೆಂಕಟೇಶ್ ಸಾಕಷ್ಟು ರೆಡ್ಡಿ ಕಾಣಿಸ್ಕೊಳ್ತಾರೆ. ಸೊ ತಮ್ಮದೇ ಆದಂತಹ ಒಂದು ಗ್ರೂಪ್ ಅನ್ನ ಕಟ್ಕೊಂಡು ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡಿಕೊಂಡು ಸಿನಿಮಾ ರಂಗದಲ್ಲಿ ಆಗಿರ್ಬೋದು ಸಾಕಷ್ಟು ನಟ ನಟಿಯರ ಜೊತೆ ಕೂಡ ಅನನ್ಯವಾದಂಥ ಒಂದಿಷ್ಟು ಸಂಬಂಧಗಳನ್ನ ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಸಾಕಷ್ಟು ಜನರಿಗೆ ಚಿರಪರಿಚಿತರು. ಒಂದ್ ಕಡೆ ನಿರ್ಮಾಪಕರು ಅಂತ ಅಂದಾಗ ಸಹಜವಾಗಿ ಸಲಹೆಗಳನ್ನ ಬೆಳೆದೇ ಬೆಳೆದಿರುತ್ತೆ. ಸೊ ಇಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿ ಕೂಡ ಆಗಿದ್ರು, ಚಲನಚಿತ್ರ ನಿರ್ಮಾಪಕರಾಗಿಯೂ ಕೂಡ ಒಂದ್ ಕಡೆ ರೆಡ್ಡಿ ಅವರು ಇಲ್ಲಿ ಕಾಣಿಸ್ಕೊಳ್ತಾರೆ. ಅದರ ಜೊತೆಗೆ ಸಿನಿಮಾ ರಂಗದ ಜೊತೆ ಹೆಚ್ಚಾಗಿ ಗುರುತಿಸಿಕೊಳ್ತಾ ಇದ್ದಂತ ಅರವಿಂದ್ ಅವರು. ಸೊ ನಟ ನಟಿಯರಿಗಾಗಿ ಹಲವು ಕ್ರಿಕೆಟ್ ಪಂದ್ಯಾವಳಿಗಳನ್ನ ಕೂಡ ಆಯೋಜನೆಯನ್ನ ಮಾಡ್ತಾ ಇದ್ರು. ದುಬೈ ಆಗಿರ್ಬೋದು, ಶ್ರೀಲಂಕಾ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಹೊರ ಬೇರೆ ಎಲ್ಲಾ ಕಡೆಯೂ ಕೂಡ ಒಂದಿಷ್ಟು ಟೂರ್ನಮೆಂಟ್ ಅನ್ನ ಆಯೋಜನೆ ಮಾಡುವ ಮೂಲಕ ಸಾಕಷ್ಟು ರೀತಿಯಾಗಿ ರಂಜಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಇದೀಗ ಕ್ರಿಕೆಟ್ ಟೂರ್ನಿಗೆ ಪ್ರಮುಖ ಸ್ಪಾನ್ಸರ್ ಆಗಿಯೂ ಕೂಡ ಎ we are ಗ್ರೂಪ್ನ ಏನು ಅರವಿಂದ್ ರೆಡ್ಡಿ ಇದ್ದಾರೆ, ಅವರು ಸ್ಪಾನ್ಸರ್ ಆಗಿಯೂ ಕೂಡ ಗುರುತಿಸಿಕೊಂಡಿದ್ದಾರೆ. ನೋಡಿ, ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ನಟಿಗೆ ಪರಿಚಯವಾಗಿದ್ದಂತ ಈ ಅರವಿಂದ್ ರೆಡ್ಡಿ ಒಂದ್ ಕಡೆ ಕಿರುಕುಳ ಕೊಡೋದಕ್ಕೆ ಆರಂಭವನ್ನ ಮಾಡ್ತಾರಂತೆ. ಸೊ ಲೈಂಗಿಕ ಕಿರುಕುಳ ಸಂಬಂಧ ಆರ್ ಆರ್ ನಗರ ಠಾಣೆಯಲ್ಲಿ ಒಂದ್ ಕಡೆ ಕಂಪ್ಲೇಂಟ್ ಕೂಡ ದಾಖಲಾಗುತ್ತೆ. ಸೊ ಆರೋಪಿ ಬಂಧನಕ್ಕೆ ಎಸ್ ಸಿ ಪಿ ಚಂದನ್ ಮತ್ತು ಸುಬ್ರಹ್ಮಣ್ಯ ತಂಡ ಒಂದ್ ಕಡೆ ತಂಡವನ್ನ ರಚನೆ ಮಾಡ್ತಾರೆ. ಇವರನ್ನು ಲಾಕ್ ಮಾಡಲೇಬೇಕು. ಯಾಕಂದ್ರೆ ಸರಿಸುಮಾರು ಎರಡ್ ಸಾವಿರ ಇಪ್ಪತ್ತೊಂದರಿಂದ ಒಂದ್ ಕಡೆ ಪರಿಚಯ ಆದಂತ ನಟಿಯನ್ನ ಪದೇ ಪದೇ ಒಂದ್ ಕಡೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅನ್ನುವಂಥ ಒಂದಿಷ್ಟು ಆರೋಪ. ಸೊ ಅದಕ್ಕೋಸ್ಕರ ಆರೋಪಿ ಬಂಧನಕ್ಕೆ ಒಂದ್ ಕಡೆ ಲುಕ್ಔಟ್ ನೋಟಿಸ್ ಅನ್ನ ಕೂಡ ಜಾರಿ ಮಾಡ್ತಾರೆ ಪೊಲೀಸ್ ಅಧಿಕಾರಿಗಳು. ಇವತ್ತು ಶ್ರೀಲಂಕಾದಿಂದ ಬೆಂಗಳೂರಿಗೆ ಯಾವಾಗ ಬರ್ತಾನೆ ಅನ್ನುವಂಥದ್ದು ಕಾಯ್ತಾ ಇದ್ರು. ಸೊ ಈ ರೀತಿಯಾದಂಥದ್ದು ಅಂತಂದ್ರೆ ಪ್ರಮುಖವಾಗಿ ಆರ್ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗುತ್ತೆ. ನನ್ನ ಮೇಲೆ ಈ ರೀತಿಯಾಗಿ ಲೈಂಗಿಕ ಕಿರುಕುಳವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು, ಪದೇ ಪದೇ ನಮಗೆ ಸತಾಯಿಸ್ತಾ ಇದ್ರು. ಈ ರೀತಿಯಾಗಿ ಒಂದಿಷ್ಟು ಆ ಅಲ್ಲಿರುವಂತಹ ನಟಿ ಒಬ್ರು ಆ ಸಂತ್ರಸ್ತೆ ಪ್ರಮುಖವಾಗಿ ಅಲ್ಲಿ ಕೊಟ್ಟಿದ್ದಾರೆ. ಯಾವಾಗ ಕೇಸ್ ದಾಖಲಾಗುತ್ತೆ, ಕೇಸ್ ದಾಖಲ ಆಗ್ತಾ ಇದ್ದ ಹಾಗೆ ಎಸ್ ಸಿ ಪಿ ಚಂದನ್ ಮತ್ತು ಸುಬ್ರಹ್ಮಣ್ಯ ಅವರು ಒಂದ್ ಕಡೆ ತಂಡವನ್ನ ರಚನೆ ಮಾಡ್ತಾರೆ. ಯಾರು, ಏನ್ ಕತೆ, ಏನ್ ಇವರ ಹಿನ್ನೆಲೆ, ಎಷ್ಟು ಸಿನಿಮಾಗಳನ್ನ ಒಂದ್ ಕಡೆ ನಿರ್ಮಾಣ ಮಾಡಿದ್ದಾರೆ, ಎಷ್ಟು ಸಿನಿಮಾಗಳಿಗೆ ನಿರ್ಮಾಪಕರಾಗಿ ಕೆಲಸವನ್ನ ಮಾಡಿದ್ದಾರೆ, ಅದೆಷ್ಟು ಸಿನಿಮಾಗಳಿಗೆ ಸ್ಪಾನ್ಸರ್ ಆಗಿದ್ದಾರೆ, ಎಷ್ಟು ಟೂರ್ನಿಗಳನ್ನ ಮಾಡಿದ್ದಾರೆ. ಈಗ ಏನು ನಟಿ ಒಂದ್ ಕಡೆ ಕೇಸನ್ನ ಕೊಟ್ಟಿದ್ದಲ್ಲ, ಈ ನಟಿ ಯಾವಾಗಿಂದ ಪರಿಚಯ, ಹೇಗೆ ಪರಿಚಯ, ಅದೆಲ್ಲವೂ ಕೂಡ ಹಿನ್ನೆಲೆ ತೆಗೆಯುವಂತ ಕೆಲಸವನ್ನ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಎರಡ್ ಸಾವಿರ ಇಪ್ಪತ್ತೊಂದರಿಂದ ಒಂದ್ ಕಡೆ ಪರಿಚಯ ಆಗಿರೋದ್ರಿಂದಾಗಿ ಏನೆಲ್ಲ ಬೆಳಕಿಗೆ ಬಂದಿದೆ, ಹಾಗಾದ್ರೆ ಯಾವಾಗ ಯಾವಾಗ ಒಂದಿಷ್ಟು ಕಿರುಕುಳವನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ, ಒಂದ್ ಕಡೆ ವಾಟ್ಸಪ್ ಮೂಲಕನೋ ಅಥವಾ ನೇರವಾಗಿ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅದರ ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಒಂದ್ ಕಡೆ ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಅದರ ಜೊತೆಗೆ ಈಗ ಮತ್ತೊಂದು ಕಡೆ ನಟಿಗೆ ಕಿರುಕುಳ ಕೊಡ್ತಿದ್ದಂತ ಅರವಿಂದ್ಗೆ ಒಂದ್ ಕಡೆ ಮತ್ತೊಬ್ಬರು ಒಂದ್ ಕಡೆ ಪ್ರಮುಖವಾಗಿ ಮತ್ತೊಬ್ಬ ನಟಿ ಒಂದ್ ಕಡೆ ಸಾಥನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ನೋಡಿ, ಯಾವಾಗ ಈ ಅರವಿಂದ್ ಒಂದ್ ಕಡೆ ಕಿರುಕುಳವನ್ನ ಕೊಡ್ತಾ ಇದ್ದಾರೆ ಅಂತ ಗೊತ್ತಿದ್ದಂತ ಸಂದರ್ಭದಲ್ಲಿ ಮತ್ತೊಬ್ಬ ಮಾಡೆಲ್ ನಟಿ ಒಂದ್ ಕಡೆ ಸಾಥನ್ನ ಕೊಟ್ಟಿದ್ದಾರೆ. ಯಾರಿಗೆ? ಅರವಿಂದ್ಗೆ. ಇಲ್ಲಿ ಉದ್ಯಮಿ ಅರವಿಂದ್ ವೆಂಕಟೇಶ್ಗೆ ಸಾಥ್ ಕೊಟ್ಟಂತ ಆರೋಪ, ಮಾಡೆಲ್ ಮತ್ತು ನಟಿಯಿಂದ ಬ್ಲಾಕ್ ಮೇಲ್ ಆರೋಪ ಇಲ್ಲಿ ಹಾಗೆಯೂ ಕೂಡ ಬ್ಲಾಕ್ ಮೇಲ್ ಮಾಡಿದ್ದು ಅನ್ನುವಂತ ಗಂಭೀರ ಆರೋಪ ಇದೆ ಪ್ರಮುಖವಾಗಿ. ಇದರ ಜೊತೆಗೆ ಅರವಿಂದ್ ಜೊತೆಗೆ ಇಲ್ಲಿ ಭಾಗಿಯಾಗಿರುವಂತದ್ದು ಮತ್ತೊಂದು ವ್ಯಕ್ತಿ ಏನಪ್ಪಾ ಅಂತಂದ್ರೆ ಅವರು ಕೂಡ ಮಾಡೆಲ್ ಇದ್ದಾರೆ, ಮತ್ತೊಬ್ರು ನಟಿ ಕೂಡ ಇದ್ದಾರೆ. ಯಾಕಂದ್ರೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ ಒಬ್ಬರಿಂದ ಈ ರೀತಿಯಾಗಿ, ಯಾಕಂದ್ರೆ ಯಾರನ್ನಾದ್ರೂ ಕೂಡ ಒಂದಿಷ್ಟು ಪರಿಚಯ ಮಾಡಿಕೊಳ್ಳುವಂತ ವಿಚಾರ ಆಗಿರ್ಬೋದು, ಯಾರನ್ನಾದ್ರೂ ಕೂಡ ಒಂದಿಷ್ಟು ಸಹಕರಿಸುವಂತ ವಿಚಾರ ಆಗಿರ್ಬೋದು ಸಹಜವಾಗಿ. ಯಾಕಂದ್ರೆ ಈ ನೀವು ಕೆಲಸ ಮಾಡಿಕೊಡಿ, ನಿಮ್ಗೆ ಇಷ್ಟೊಂದು ಹಣ ಕೊಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸಹಜವಾಗಿ ಮಾತಾಡ್ಕೊಂಡಿರ್ತಾರೆ. ಈ ರೀತಿಯಾದಂಥ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬರುತ್ತೆ. ಯಾಕೆ ಒಂದ್ ಕಡೆ ಆರೋಪವನ್ನ ಮಾಡ್ತಾ ಇರುವಂಥದ್ದು, ಯಾಕೆ ಇಲ್ಲಿ ಬ್ಲಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂಥದ್ದು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ ಒಂದಿಷ್ಟು ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಸೊ ವೆಂಕಟೇಶ್ ರೆಡ್ಡಿಗಾಗಿ ಕಾಯ್ತಾ ಇದ್ರು ಎ ಸಿ ಪಿ ಚಂದನ್ ಅವರಾಗಿರ್ಬೋದು, ಸುಬ್ರಹ್ಮಣ್ಯ ಅವರಾಗಿರ್ಬೋದು. ಯಾಕಂದ್ರೆ ಈಗಾಗಲೇ ತಂಡವನ್ನ ರಚನೆ ಮಾಡಿದ್ರು. ಸೊ ಯಾವಾಗ ಬರ್ತಾರೆ, ಏನ್ ಕತೆ, ಅದೆಲ್ಲವೂ ಕೂಡ ಒಂದಿಷ್ಟು ಡೀಟೇಲ್ಸ್ ಅನ್ನ ತೆಗೆದುಕೊಳ್ತಾರೆ. ಶ್ರೀಲಂಕಾದಿಂದ ಬರ್ತಿದ್ದ ಹಾಗೆ ಕೆಂಪೇಗೌಡ ಏರ್ಪೋರ್ಟ್ ನಲ್ಲೇ ಒಂದಿಷ್ಟು ಲಾಕ್ ಮಾಡಿಬಿಡ್ತಾರೆ. ಸೊ ಇಲ್ಲಿ ಮತ್ತೊಂದು ಬೆಳಕಿಗೆ ಬಂದಿರುವಂತದ್ದು ಏನಪ್ಪಾ ಅಂತಂದ್ರೆ, ನಟಿಗೆ ಕಿರುಕುಳ ಕೊಡ್ತಾ ಇದ್ದಂತ ಅರವಿಂದ್ಗೆ ಮತ್ತೊಬ್ಳು ನಟಿ ಒಂದ್ ಕಡೆ ಸಾಥನ್ನ ಕೊಟ್ಟಿದ್ದಾರೆ. ನೋಡಿ, ಉದ್ಯಮಿ ಅರವಿಂದ್ ವೆಂಕಟೇಶ್ಗೆ ಸಾಥ್ ಕೊಟ್ಟಂತ ಒಂದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಮಾಡೆಲ್ ಆಗಿದ್ದಾರೆ ಅವರು ಕೂಡ, ನಟಿ ಆಗಿದ್ದಾರೆ. ಯಾಕಂದ್ರೆ ಸಹ ನಟಿ ಒಂದು ರೀತಿಯಾಗಿ ಪ್ರಮುಖವಾಗಿ ಒಂದೇ ಚಿತ್ರರಂಗದಲ್ಲಿ ಗುರುತಿಸಿಕೊಂಡವರು. ಸೊ ಅವರು ಕೂಡ ಒಂದಿಷ್ಟು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂಥ ಒಂದ್ ಕಡೆ ಆರೋಪ ಕೇಳಿ ಬರ್ತಾ ಇದೆ. ಅದರ ಜೊತೆಗೆ ಆಕೆಯು ಕೂಡ ಒಂದು ಕಡೆ ಬ್ಲಾಕ್ ಮೇಲ್ ಮಾಡಿದ್ದು ಅನ್ನುವಂಥ ಗಂಭೀರ ಆರೋಪ ಇದೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಅವರು ಕೂಡ ಒಂದಿಷ್ಟು ಬ್ಲಾಕ್ ಮೇಲ್ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು. ನೋಡಿ, ಇಷ್ಟರ ಮಟ್ಟಿಗೆ ಸ್ಯಾಂಡಲ್ವುಡ್ನಲ್ಲಿ ಪ್ರಮುಖವಾಗಿ ಸಾಕಷ್ಟು ನಟ ನಟಿಯರಿದ್ದಾರೆ, ಸಾಕಷ್ಟು ನಟ ನಟಿಯರಿದ್ದಾರೆ. ಒಂದ್ ಕಡೆ ಚಿತ್ರರಂಗವನ್ನ, ಕನ್ನಡ ಚಿತ್ರರಂಗವನ್ನ ಎಲ್ಲರೂ ಕೂಡ ತಿರುಗಿ ನೋಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ಸಾಕಷ್ಟು ಸ್ಟಾರ್ ನಟರಾಗಿರ್ಬೋದು, ನಟಿಯರಾಗಿರ್ಬೋದು, ಬೇರೆ ಬೇರೆ ಸಿನಿಮಾ ಚಿತ್ರರಂಗದವರು ಕೂಡ ನೋಡುವಂತ ಮಾಡ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಒಂದಿಷ್ಟು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದ್ದಾರೆ. ನಿಜವಾಗಲೂ ಕೂಡ ಒಂದಿಷ್ಟು ನಾಚಿಕೆಗೇಡಿ ಸಂಗತಿ ಅಂತಾನೆ ಹೇಳ್ಬೋದು. ಎಸ್, ಈಗ ಸ್ಯಾಂಡಲ್ವುಡ್ ನಟಿಗೆ ಲೈಂಗಿಕ ಕಿರುಕುಳ ಆರೋಪ ವಿಚಾರಕ್ಕೆ ಸಂಬಂಧ.